ನಿಮ್ಮ ಮೊದಲನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Ugadi, option B Deepavali, option C Dasara, option D Ganesha ಹಬ್ಬ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಹಬ್ಬವು ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ನಿದ್ದೆಗೆ ಹೆಸರುವಾಸಿ ಯಾರು? Option A Narada, option B Karna, option C Surya, option D Kumbhakarna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಭಕರ್ಣನು ನಿದ್ದೆಗೆ ಹೆಸರುವಾಸಿ. ನಿಮ್ಮ ಮೂರನೆಯ ಪ್ರಶ್ನೆ, ಆಡಳಿತ ಪಕ್ಷವನ್ನು ಪ್ರಶ್ನಿಸುವ ಮತ್ತೊಂದು ದೊಡ್ಡ ಪಕ್ಷ ಯಾವುದು? ಆಪ್ಷನ್ ಎ ಆಡಳಿತ ಪಕ್ಷ, ಆಪ್ಷನ್ ಬಿ ಜನತಾ ಪಕ್ಷ, ಆಪ್ಷನ್ ಸಿ ಜಾತ್ಯತೀತ ಪಕ್ಷ, ಆಪ್ಷನ್ ಡಿ ಪ್ರತಿಪಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಪಕ್ಷ ಎಂದು ಕರೆಯುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? Option A Arogya, option B Vaidyavani, option C Arogyavani, option D Govaidya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವೈದ್ಯ ಎನ್ನುವುದು ಕನ್ನಡದ ಮೊದಲ ವೈದ್ಯ ಗ್ರಂಥವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಅರ್ಜುನನ ಶಂಖದ ಹೆಸರೇನು? Option A Panchajanya, option B Devadatta, option C Manipushpaka, option D Paundra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದೇವದತ್ತ ಅರ್ಜುನನ ಶಂಖದ ಹೆಸರಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಹೆಂಡತಿಯ ಯಾವ ಭಾಗ ಗಂಡನ ಪಾದಕ್ಕೆ ತಾಗಬಾರದು? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಕುತ್ತಿಗೆ, ಆಪ್ಷನ್ ಸಿ ಬೆನ್ನು, ಆಪ್ಷನ್ ಡಿ ಕೂದಲು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುತ್ತಿಗೆಯು ಗಂಡನ ಪಾದಕ್ಕೆ ತಾಗಬಾರದು. ನಿಮ್ಮ ಏಳನೆಯ ಪ್ರಶ್ನೆ, ಎಲೆಯ ಮೇಲೆ ಏನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಎಳ್ಳು, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಸಾಸಿವೆ, ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗವನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮಂಡೋದರಿಯ ತಾಯಿ ಯಾರು? Option A Uma, option B Hema, option C Prabha, option D Sadhvi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೇಮಾ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ವಿಶ್ವಾಮಿತ್ರರ ಇನ್ನೊಂದು ಹೆಸರೇನು? Option A Kopodraka, option B Kaushika, option C Agastya, option D Siddhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೌಶಿಕ ಎನ್ನುವುದು ವಿಶ್ವಾಮಿತ್ರರ ಇನ್ನೊಂದು ಹೆಸರಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ದಶರಥನು ಯಾವ ಯಾಗವನ್ನು ಮಾಡಿದನು? ಆಪ್ಷನ್ ಎ ವಂಶವೃದ್ಧಿ, ಆಪ್ಷನ್ ಬಿ ಪುತ್ರಕಾಮೇಷ್ಟಿ, ಆಪ್ಷನ್ ಸಿ ಅಶ್ವಮೇಧ, ಆಪ್ಷನ್ ಡಿ ಪುತ್ರಜನಕ. ಸರಿಯಾದ ಉತ್ತರ ಆಪ್ಷನ್ ಬಿ ಪುತ್ರಕಾಮೇಷ್ಟಿ ಯಾಗವನ್ನು ದಶರಥನು ಮಾಡಿದನು. ನಿಮ್ಮ 11ನೆಯ ಪ್ರಶ್ನೆ, ಭರತನ ಮೂಲ ದೇವತಾ ರೂಪ ಯಾವುದು? Option A Shiva, option B Manmatha, option C Adishesha, option D Nandi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮನ್ಮಥ ಭರತನ ಮೂಲ ದೇವತಾ ರೂಪ. ನಿಮ್ಮ 12ನೆಯ ಪ್ರಶ್ನೆ, ವಾಲಿಯ ಮಗ ಯಾರು? Option A Ruma, option B Angada, option C Sugriva, option D Jambavanta.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಗದ ವಾಲಿಯ ಮಗನ ಹೆಸರಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, ಜನಕರಾಜನ ಸಹೋದರನ ಹೆಸರೇನು? Option A Sitadhwaja, option B Kushadhwaja, option C Lavadhwaja, option D Mithiraja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಶಧ್ವಜ ಜನಕರಾಜನ ಸಹೋದರನ ಹೆಸರಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಬಿಕ್ಕಳಿಕೆ ಬಂದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಬೇರೆಯವರು ನಮ್ಮ ವಿಷಯವನ್ನು ಮಾತನಾಡುತ್ತಿದ್ದಾರೆ ಎಂದರ್ಥ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ ಎಂದರ್ಥ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಯಾರಾದರೂ ನಮ್ಮ ವಿಷಯ ಮಾತನಾಡುತ್ತಿದ್ದರೆಂದರ್ಥ. ನಿಮ್ಮ 15ನೆಯ ಪ್ರಶ್ನೆ, ಯಾವ ಇಸವಿಯಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣವಾಯಿತು? ಆಪ್ಷನ್ ಎ 2009ರಲ್ಲಿ, ಆಪ್ಷನ್ ಬಿ 1973ರಲ್ಲಿ, ಆಪ್ಷನ್ ಸಿ 1986ರಲ್ಲಿ, ಆಪ್ಷನ್ ಡಿ 2016ರಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 1973ರಲ್ಲಿ ಮರುನಾಮಕರಣವಾಯಿತು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.